ನರಿಕತೆ ಮಾಡೋರು ಬಿಟ್ಟವರು ಮಾಡ ಅಧಿಪತಿಗಳು ಬೀಟೋರು ಯಾರನ್ನೂ ವಿಷಯ ಪೂರ್ತಿ ಗೊತ್ತಿದ್ಬೋದ್ರೆ ಪರವಾಗಿಲ್ಲ ಏನೂ ಗೊತ್ತಿಲ್ಲದೆ ಬೈದು ಸುಮ್ಮನೆ ಏ ಅವ್ನು ಸರಿ ಇಲ್ಲ ಅಂತೀವಿ ಏವ್ರಂಗೆ ಅಂದ್ರಲ್ಲ ಎಲ್ರ ಕೈಲೂ ಸರಿ ಅಂತ ಏನಾರ ಹೊರಟ್ರೆ ಮೂರ್ಖತನ ಅದು ಯಾರೋ ಒಬ್ಬಂಗೆ ತಿರುಗ್ನೂರವ್ರಿಗೆ ಅನ್ನಿಸ್ತಂತೆ ತಿರುಗ್ನೂರು ಅವನಿಗೆ ಇಡೀ ಊರವ್ರ ಕೈಲಿ ನಾವು ಒಳ್ಳೇನು ಹೊಂದ್ಸ್ಕೋಬೇಕು ಏನ್ ಮಾಡಾನೆ ಅಂತ ಅದಕ್ಕೆ ಅವನು ಒಬ್ಬ ಸ್ನೇಹಿತನ ಕೇಳ್ದ ಇಡೀ ಊರು ಜನವೆಲ್ಲ ನನ್ನ ಹೊಗಳಬೇಕು ಏನು ಮಾಡಣ ಹೇಳು ಅಂತ ಆ ಸ್ನೇಹಿತ ಒಂದು ಉಪಾಯ ಹೇಳ್ಕೊಟ್ಟ ಅವನಿಗೆ ನೋಡು ನಾನು ಹೇಳ್ದಂಗೆ ಮಾಡು ನೀನು ಇಡೀ ಊರೆಲ್ಲ ನೀನು ಹೊಗಳ್ತದೆ ಏನು ಮಾಡೋಣ ಹೇಳು ಏನಿಲ್ಲಪ್ಪ ನೀ ಸ್ಕೂಲ್ ಕಟ್ಟಿಸ್ತೇ ಬಸ್ ಸ್ಟ್ಯಾಂಡ್ ಕಟ್ಟಿಸ್ತೇ ದೇವಸ್ಥಾನ ಕಟ್ಟಿಸ್ದೆ ಅಂದರೆ ಹೊಗಳೋದಿಲ್ಲ ಅವ್ರವ್ರ ಕೈಗೆ ಕಾಸು ಕೊಟ್ಬಿಡು ಎಷ್ಟು ಕೊಡೋಣ ಅಂದ ಐನೂರು ಸಾವಿರ ಕೊಟ್ಟರೆ ಹೋಗೋದಿಲ್ಲ ಒಂದು ಹತ್ತು ಸಾವಿರ ಕೊಡಬೇಕು ಒಂದೊಂದು ಮನೆಗೆ ಹತ್ತು ಹತ್ತು ಹ್ಞೂ ಕೊಡಬೇಕು ಅಯ್ಯೋ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಬೇಕಾಯ್ತದಲ್ಲಪ್ಪ ಅಂದ ಅಪ್ಪ ನೀವು ಒಳ್ಳೆ ನೋನ್ಸ್ಗೆ ದುಡ್ಡು ಕೊಟ್ಟರೆ ಕಣೋ ಅಂದ ಆ ದಣ ಬರ ಹೋಗ್ರು ಆಯ್ತದ ಹೋಗು ಬಂದೂರಲ್ಲಿ ಸೈಟ್ ಅದೇ ಮಾರೇ ಬಿಡ್ತೀನಿ ಅಂದ ಮಾರ್ಬಿಡೋದಾಗೆ ಅಂದ ಸೈಟ್ ಮಾರ್ಬಿಟ್ಟು ದುಡ್ಡು ತಂದ ನಾಳೆ ಬೆಳಿಗ್ಗೆ ಹಬ್ಬ ಊರಲ್ಲಿ ಮೂರು ಸುತ್ತ ಬರ್ತಾವನೆ ನಮಸ್ಕಾರ ಅಣ್ಣ ಅನ್ನೋದು ಹತ್ತು ಸಾವಿರ ರೂಪಾಯಿ ಕೈ ಕೊಡೋದು ಇದ್ಯಾಕಪ್ಪ ಅಂದರು ಕೆಲವರು ಅಣ್ಣ ಏನೋ ನನ್ನ ಸಂತೋಷಕ್ಕೆ ಏನೋ ನಾ ಸಂಪಾದನೆ ಮಾಡೋದು ನಮ್ಮ ಮೂರರಿಗೆಲ್ಲ ಕೊಡಬೇಕು ಅನ್ನಿಸ್ತು ಕೊಡ್ತಾವನೆ ಅಣ್ಣ ತಗೊಳ್ಳಿ ಅಣ್ಣ ಅಂತ ಕೆಲವ್ರು ಆಯ್ತು ಬಿಡಪ್ಪ ದೇವ್ರೊಳದು ಮಾಡಿ ತೀಸ್ ಮಾಡಿ ಕಣ್ರು ಕೆಲವರು ಅಲ್ಲೂ ಕಾಳು ನನ್ನ ಮಕ್ಕಳು ನಾನು ಹಿಂಗೆಲ್ಲ ಮುಟ್ಟುದಿಲ್ಲ ನನ್ನ ಇಳತಿ ಕೈ ಬಿಡು ಅಂದರು ಎಂಥ ಧರ್ಮಾತ್ಮರು ಉಟ್ಟವ್ರೆ ಅಂದರೆ ఎలక్షన్ దుడ్తా హోద్రం అంతా నన్ను ముట్టాల నన్ను నెడ్కై కొ అలా కోట్ మేలు ఇచ్చిన పుణ్యాత్మ ఈ ఇస్కండవన్ గంటు దొడ్కళ్ళవను ఇ ఊరి హాం అంచీ ఎల్క హిబుట్టు వెళ్ళే ఎద్దు నేను ఊరి దుడ్డు అంచేద ఏ స్థాన మార్కండ బిడి బట్టెండి అడమే నమాక్షల్క ఇట్కండు ఏం తుర్గునూరు బీదీలు అయితవనే ಅಯ್ಯಂಗಸರು ಅಯ್ಯೋ ಅಯ್ಯೋ ಧರ್ಮಾತ್ಮ ಕನವ ಯಾವ ತಾಯಿ ಆತ್ಮಗನಪ್ಪ ನೀನು ಆ ಕಿತ್ಕಿನೂ ಕಾಲದಲ್ಲಿ ಹತ್ತು ಸಾವಿರ ಕೊಟ್ಟಲ್ಲ ಪುಣ್ಯಾತ್ಮ ದೇವರು ಒಂದು ಭಾಗ ನೀನೊಂದು ಭಾಗ ಕಣಪ್ಪ ನೀ ಚೆನ್ನಾಗಿರ್ಬೇಕಾ ನೀ ಚೆನ್ನಾಗಿರ್ಬೇಕಪ್ಪಾ ಅಂದ್ರು ಆ ಆಹಾ ಏನು ಹೊಗಳಿಕೆ ಕೇಳಕಂಡು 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 ಹೋಯ್ತಿದ್ದ ಆನಂದ ಆಗ್ಬಿಡ್ತವನಿ ತುಂಬ ಸಂತೋಷ ಆಗೋಯ್ತವನಿಗೆ ಆ ಸ್ನೇಹಿತರ ಹತ್ರ ಬಂದು ಹೇಳ್ದ ನೋಡ್ದ ಹೆಂಗೊಗಳಿದ್ರು ಅಂದ ಇನ್ನೊಬ್ಬ ಫ್ರೆಂಡ್ ಅಂದ ನೋಡಪ್ಪ ನೀನೇನು ಕೊಟ್ಟಿದ್ರು ಮುಂಚೆ ಹೋಗಳಿದ್ರು ಕೇಳಿಸ್ಕಂಡೆ ಇಂಚರು ಕೇಳಿಸ್ಕೋಬೇಕು ನೀನು ಜನನಂದರು ಅಂತ ಗೊತ್ತಾಯ್ತದೆ ಅಂದ ಅಲ್ಲಂದ್ರೆ ಅವ್ರು ಮುಂಚೆ ಓಡಾಡಬೇಡ ಅವ್ರು ಕಾಣ್ತಿರೋ ಜಾಗದಲ್ಲಿ ನಿಂತ್ಕೊ ಅವ್ರೇನು ಮಾತಾಡ್ತಾರೆ ಕೇಳಿಸ್ಕೊ ಅಂದ ಅಲ್ಲಿ ನೋಡ್ದೆ ಹತ್ರ ಟೀ ಕುಡಿತಿದ್ರು ನಾಲ್ಕು ಜನ ಹೋಗಿ ಪೆಟ್ಟಿ ಅಂಗಡಿ ಇಂಚರ್ ಊತ್ಕೊಂಡು ಊದ್ಕೊಬಿಟ್ಟ ಅವನು ಅಲ್ಲಬ್ಬ ಶುರು ಮಾಡ್ದಲ್ಲೋ ನೆನೆ ಇತ್ಕಿದಂಗೆ ಆ ಮರಿಗೋಡನ ಮಗ ಹತ್ತ ಸಾವಿರ ಕೊಟ್ಟನಲ್ಲ ಕಣ್ಣನ ಮಗ ಎಲ್ಲಿ ತಂದಿರ್ಬೋದು ಅಂದ ಅವನು ಇವನು ಅನ್ಕಂಡ ನಮ್ಮ ಅಪ್ಪನ ಮನೆ ಸೈಟ ಮಾರ್ಬಿಟ್ಟು ತಾನೆ ಕಳ್ಳನ ಮಗ ಅಂತ ಅವನಲ್ಲಿ ಇವನು ಅಂದ ಇನ್ನೊಬ್ಬ ಬಂದ ಸುಮ್ಮನ್ ಟೀ ಕುಡಿಯೋ ಅವ್ರ ತಾತನ ಮೂರನೇ ಅರ್ಧ ಹಾಳು ಮಾಡಿದಾಗ ನಾ ಕಳ್ಳ ಮಗ ಕೊಟ್ರು ಕೊಡ್ತಾನೆ ಅಂದವನು ನಮ್ಮ ತಾತ ಯಾವಾಗ ಹಾಳು ಮಾಡಿದ್ನಪ್ಪ ಮಾತು ಅಂದ್ಬಿಟ್ನೋ ನೊಂತ್ಕ ಬಂದ್ಬಿಟ್ಟ ಕಣ್ಣೀರು ಹಾಕೊಂಡು ಅವ ಏ ಕಣೋ ಅಂದ ಅವನ ಹಂಗನ್ನ ಅವನ ಅಕ್ಕ ಬಿಡು ಅಲ್ಲ ಅಲ್ಲೊಂದು ನಾಲ್ಕು ಜನ ಹೆಣ್ಮಕ್ಕಳು ಆ ಮನೆ ಜಗಲಿ ಬಟ್ಟೆ ಕಟ್ಟೆ ಮೇಲೆ ಕೂತ್ಕ ಏನೋ ಮಾಡ್ತಾವ್ರು ನೋಡಲ್ಲಿ ಅಲ್ಲೋ ಗ್ವಾಡೆ ಮರಲಿ ನಿಂತ್ಕೋ ಅವ್ರೇನಾದ್ರು ಕೆಳಸ್ಕೊ ಅಂದ ಆ ಜಗಲಿ ಕಟ್ಟೆ ಮೇಲೆಲ್ಲ ಕ್ಯೂರ್ ಏನೋ ಸೋಸ್ತಾ ಕ್ಲೀನ್ ಮಾಡ್ತಾ ಕೂತಿದ್ರು ಏನೋ ಗೋಡೆ ಮೇಲೆ ನಿಂತ್ಕಂಡ ಅಲ್ಲೊಬ್ಳು ಶುರು ಮಾಡಲು ಸಾಕಾಕ ಅವಣ್ಣ ಎತ್ಕಿದಂಗೆ ತಸರ ಕೊಟ್ಟನಲ್ಲ ನಂಗೇನೋ ಅನುಮಾನ ಯಾರವ್ವ ಕೊಟ್ಟವರ ಹಂಗೆ ನಂಗೆ ಯಾಕೋ ಅನುಮಾನ ಅಂದ್ಲು ಇಚ್ಕಂದವಳೆ అయ్యో దేవరంతే మనసు అందబుట్టు ఈ అనుమాన బందే మధ్యాహ్నం నెడ మధ్యాహ్నంలో అదక ఇన్నోబంద్లు జయ జయా సుమ్ గూడ బుడ్సు గవర్నమెంట్ నన్ను లక్ష బంది అంతే తొం తొమ్మిత్ నుంగుబుట్టు హోట అవునే అందూళ్ తగ్దీ తలమే ఉయిక అవును ఎంత హుచ్చకెల్సా మాకణప్ప ఉడి నవ్వేన ఒళ్ళు కొట్రె అనుమాన బందబుడ్తా కలవ్ ఇది దొడ్డ సమస్య ఈ ನಾ ದೇವಸ್ಥಾನಕ್ಕೆ ಐದು ಲಕ್ಷ ಹಾಕ್ತೀನಿ ಅಂದ್ರೆ ಹೆಂಗಾಗ್ತಾ ಯಾಕೆ ತಂದ ಎಲ್ ತಂದ ಹುಡ್ಕಾಡಾಕ್ ಬಿಡ್ತಾರೆ ಬೆಳಗು ನಿಂತು ಬರುದಿಲ್ಲ ಅವ್ರಿಗೆ ಏನಾರು ಸಿಕ್ಕದ ತಪ್ಪು ಅಂತ ಹುಡ್ಕೋಕ್ ಶುರುವಾದ್ರು ನಿಜವಾಗಿಯೂ ಧರ್ಮ ಕಾರ್ಯ ಮಾಡಬೇಕಾದ್ರೆ ಧರ್ಮದ ಮಾರ್ಗದಲ್ಲಿ ಸಂಪಾದನೆ ಮಾಡಿ ಮಾಡಿದ್ರೆ ಒಳ್ಳೇದು ಹನ್ನೆರಡು ಜನ ಹಾಳು ಮಾಡಿ ಹನ್ನೆರಡು ಮನೆಗೆ ನೆಮ್ಮದಿ ಹಾಳು ಮಾಡಿ ಯಾವುದೋ ಒಬ್ರಿಗೆ ಸಂತೋಷ ಕೊಟ್ಟೆ ಒಬ್ರಿಗೆ ಧರ್ಮ ಮಾಡಿಬಿಟ್ಟೆ ಪರ ಮಾಡಿದಾಗ ಅಕ್ಕಿ ಕೊಡಿಸ್ಬಿಟ್ಟೆ ಅಂದರೆ ಒಳ್ಳೇದಾಗಲ್ಲ ಅದು ಸಮಾಜ ಸೇವೆ ಅಂದರೆ ಸಮಾಜದ ಸರ್ವರಿಗೂ ಹಿತ ಬಯಸೋನು ಸಮಾಜ ಸೇವಕ ಆಗ್ತಾನೆ ಈಗೇನಾಗದೆ ಅಂದರೆ ಎಲ್ಲೋ ಸೇರ್ಕೊಂಡು ಅನಾಚಾರ ಮಾಡಿ ಎಲ್ರಿಗೂ ಅನ್ಯಾಯ ಮಾಡಿ ಎಲ್ಲೋ ದುಡ್ಡು ಬಂದು ಊರಿಗೆ ಹಂಚ್ಬಿಟ್ರೆ ನೀ ಸಮಾಜ ಸೇವಕ ಅಂತ ಒಪ್ಕೋತೀವಿ ಅಲ್ಲ ನಾವೇನೋ ಒಪ್ಕೋತೀವಿ ವಿಧಿ ಇಲ್ಲ ಒಪ್ಲೇಬೇಕು ಇನ್ನು ಬೈಕ್ ಆದಾಗ ಒಪ್ಕೊಂಡು ಆದರೆ ಮಾಲಿಂಗೇಶ್ವರ ಒಪ್ಕೋಬೇಕಲ್ಲ ರಾಕಸಮ್ಮ ಒಪ್ಕೋಬೇಕಲ್ಲ ಚೌಡೇಶ್ವರಿ ಒಪ್ಕೋಬೇಕಲ್ಲ ನಡಗದ್ದೇಶ್ವರ ಲೆಕ್ಕಕ್ಕೆ ಸಿಗಬೇಕಲ್ಲ ಅದು ಅದಕ್ಕೆ ಯಾವತ್ತು ಕೂಡ ಬಂದಗಳೇ ಮೆಚ್ಚೋಕೆ ಅಂತ ಹೊರಟ್ರೆ ಭಗವಂತ ಮೆಚ್ಚುವಂಥ ಕೆಲಸ ಮಾಡುವ ಇಡೀ ಗ್ರಾಮ ನಾನು ಹೊಗಳಬೇಕು ಜನೆಲ್ಲ ಹೊಗಳಬೇಕು ನಾನು ಮಾಡಿದ ಕತೆ ಎಲ್ಲಕ ಇಷ್ಟ ಆಗಬೇಕು ಅಂದರೆ ತಪ್ಪಾಗುತ್ತೆ ಅದು ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಯದ್ಭಾವಂ तद्भवती आगे साध्य